ಮತ್ತು ಮಾಧ್ಯಮ ಗೋಷ್ಠಿ ಕದಂತ ವಿಚಾರ ನಮ್ಮ ನಾಯಕರಾದಂತ ರಾಹುಲ್ ಗಾಂಧಿಯವರು ಅವರು ಸುಮಾರು ಏಳೆಂಟು ವರ್ಷದಿಂದ ಸತತವಾಗಿ ಅದಾನಿ ಕಂಪ್ನಿ ಬಗ್ಗೆ ಸಾರ್ವಜನಿಕರ ಗಮನವನ್ನು ಸೆಳೀತಾ ಇದ್ದರು ಅನೇಕ ಆರೋಪಗಳನ್ನ ಮಾಡ್ತಾ ಇದ್ರು ಆದ್ರೆ ಕೇಂದ್ರ ಸರ್ಕಾರ ಮತ್ತು ಅನೇಕ ತನಿಖಾ ಸಂಸ್ಥೆಗಳು ಅವರ ಯಾವ ವಿಚಾರದಲ್ಲೂ ಭಾಗಿಯಾಗಿಲ್ಲ ಅನ್ನೋದನ್ನ ಬಿಂಬಲವನ್ನು ಹೆಚ್ಚು ಇದ್ದರು ಇದ್ರು ಪಾರ್ಲಿಮೆಂಟ್ ಕೂಡ ಚರ್ಚೆ ಆಯಿತು ಬೀದಿ ಬೀದಿ ಚರ್ಚೆ ಆಯಿತು ಬೇಕಾದಷ್ಟು ಫೋರಂ ಕೊಡಲು ಚರ್ಚೆ ಆಯಿತು ಆದ್ರೆ ಏನು ನಮ್ಮ ಲೀಡರ್ ಆಫ್ ದಿ ಅಪೋಸಿಷನ್ ರಾಹುಲ್ ಗಾಂಧಿ ಅವರು ಮಾತಾಡೋದು ಇದನ್ನ ಅಟ್ಲೀಸ್ಟ್ ನಮ್ಮ ದೇಶದಲ್ಲಿ ಆಗಿಲ್ಲ ಅಂದ್ರೂ ಕೂಡ ಅಮೆರಿಕ ದೇಶದ ಒಂದು ನ್ಯಾಯಾಲಯ ಭಾರತದಲ್ಲಿ ನಡೀತಾ ಇರುವಂತಹ ವಹಿವಾಟು ಬಗ್ಗೆ ಸಾಲ ತೆಗೆದುಕೊಂಡದ ಬಗ್ಗೆ ವ್ಯವಹಾರ ನಡೆಸಿದ ಬಗ್ಗೆ ಇಲ್ಲಿ ತಪ್ಪಾಗಿದೆ ಲಂಚಕ್ಕೆ ಒಳಗಾಗಿದ್ದಾರೆ ಅಂತ ಹೇಳಿ ಒಂದು ಆದೇಶ ಕೊಟ್ಟಿರುವುದನ್ನು ಕೂಡ ತಾವೆಲ್ಲ ಮಾಧ್ಯಮದಲ್ಲಿ ತಾವೆಲ್ಲ ಪ್ರಕಟಣೆಯನ್ನು ಕೂಡ ತಾವು ಮಾಡಿದ್ದೀವಿ ನಮ್ಗಿಂತ ತಾವು ಕೂಡ ರಿಸರ್ಚ್ ಮಾಡಿದ್ವಿ ನಮ್ಮ ಎ ಸಿ ಸಿ ಕೂಡ ಈಗಲೇ ಇದ್ರ ಬಗ್ಗೆ ಸುದೀರ್ಘವಾಗಿ ಅವರ ಅಭಿಪ್ರಾಯವನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ ಮಾಧ್ಯಮಗೋಷ್ಠಿ ಕೂಡ ನಮ್ಮ ನಾಯಕರು ಇದ್ರ ಬಗ್ಗೆ ಮಾಡಿದ್ದಾರೆ ನಮ್ದು ಒತ್ತಾಯ ಈಗಲೂ ಕೂಡ ಗೌರವಿತ ಈ ದೇಶದ ಪ್ರಧಾನಮಂತ್ರಿಗಳು ಇದನ್ನು ಫಸ್ಟು ಇಂಥ ವಿಚಾರಗಳನ್ನ ದೇಶದ ಗೌರವವನ್ನು ಉಳಿಸ್ಕೋಸ್ಕರ ಆಗಲಿ ಅವರು ಗೌರವ ಇಟ್ಟು ಎಲ್ಲ ಸಂಸ್ಥೆಗಳಿಗೆ ಇನ್ಸ್ಟಿಟ್ಯೂಷನ್ಸ್ಗೆ ಬ್ಯಾಂಕರ್ಸ್ಗೆ ಸರ್ಕಾರಗಳಿಗೆ ಈ ದೇಶದ ಮರ್ಯಾದೆ ಹೋಗ್ತಾ ಇದೆ ಅವರು ಬೆಂಬಲಕ್ಕೆ ಬಿದ್ದಂತವ್ರು ಕೂಡ ಹೋಗ್ತಾ ಇದೆ ಬಿಜೆಪಿ ನಾವು ದೂರ ಇದ್ದೀವಿ ಅಂತ ಹೇಳ್ಬೋದು ಬಟ್ ಅಲ್ಟಿಮೇಟ್ಲಿ ಯಾರು ಅದನ್ನ ನಂಬಲಿಕ್ಕೆ ಸಾಧ್ಯ ಇಲ್ಲ ಅದಕ್ಕೆ ಕಾನೂನು ಚೌಕಟ್ಟಿನಲ್ಲಿ ಅವ್ರಿಗೆ ಬಂಧಿಸುವಂತ ಒಂದು ಜವಾಬ್ದಾರಿ ಕೂಡ ಈಗ ನಮ್ಮ ರಾಷ್ಟ್ರದಲ್ಲಿ ನಮ್ಮ ರಾಜ್ಯಲ್ಲಾದರೂ ಕೂಡ ಬೇಕಾದಷ್ಟು ಹೊರಗಡೆ ರಾಜ್ಯದಲ್ಲಿ ಆದರೆ ಬೇಕಾದಷ್ಟು ಎಲ್ಲರೂ ಕೂಡ ನಾವು ಬಂಧನಗಳನ್ನ ಮಾಡಿದ್ದೇವೆ ವಿರೋಧ ಪಕ್ಷದ ಅನೇಕ ನಾಯಕರುಗಳೆಲ್ಲ ನೀವೆಲ್ಲ ಅರೆಸ್ಟ್ ಒಂದು ಚೀಫ್ ಮಾಡಿಸ್ ಬಿಟ್ಟಿಲ್ಲ ಇದಕ್ಕೆ ತಾವು ಬಹಳ ಕಾನೂನಿನ ಚೌಕಟ್ಟಿನಲ್ಲೇ ತಾವು ಬೇಕಾದಷ್ಟು ಅವಕಾಶ ಇದೆ ನಮ್ಮ ದೇಶದಲ್ಲಿ ನಡೆದಂತ ವ್ಯವಹಾರಗಳನ್ನ ಉದಾಹರಣೆಯನ್ನು ಅವರು ಕೊಟ್ಟಿದ್ದಾರೆ ಆದ್ರಿಂದ ಕೂಡಲೇ ಕಾನೂನು ಚೌಕಟ್ಟಿಗೆ ತಂದು ಅವನ್ನ ಬಂಧಿಸಬೇಕು ಅಂತೇಳಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಇದಕ್ಕೆ ಒತ್ತಾಯವನ್ನು ಮಾಡ್ತಾ ನಾನು ಡೀಟೇಲ್ ಆಗಿ ನಿಮ್ಮತ್ತೂ ಇದೆ ಈಗ ಯು ಎಸ್ ಕೋರ್ಟು ಯಾವ ರೀತಿ ಈಸ್ಟರ್ನ್ ಡಿಸ್ಟಿಕ್ ಕೋರ್ಟು ಏನೊಂದು ಆದೇಶ ಕೊಟ್ಟಿದೆ ಅದನ್ನೆಲ್ಲ ನೀವು ಕೂಡ ಮಾಡಿದ್ದೀರಿ ಇನ್ವೆಸ್ಟಿಗೇಷನ್ ಏಜೆನ್ಸಿ ಕೂಡ ಡ್ರೈವ್ ಮಾಡಕ್ಕೆ ಕೊಟ್ಟಿದ್ದನ್ನು ಕೂಡ ದಾಖಲೆಯನ್ನು ಇಂಡಿಯಾದಂಥ ಅನೇಕ ಮಾಧ್ಯಮಗಳಲ್ಲಿ ಬಂದಿದ್ದನ್ನು ನಾನು ಗಮನಿಸಿದ್ದೇನೆ ಸೊ ಗ್ರೀನ್ ಎನರ್ಜಿ ಕಂಪ್ನಿ ವಿಚಾರದಲ್ಲಿ ಇಂಡಿಯಾ ಯು ಎಸ್ಟಿ ಇಂಡಿಯನ್ ಕಂಪ್ನಿ ಅವರೆಲ್ಲ ಸೇರಿ ಮಾಡಿದಂಥ ಪ್ರಾಜೆಕ್ಟ್ಗಳ ಬಗ್ಗೆ ಸೊ ಅವರು ಕರಂಟ್ ಸೋಲಾರ್ ಪವರ್ ಪ್ರಾಜೆಕ್ಟ್ ಅಂತೇಳಿ ಅಮೇರಿಕನ್ ಕೋರ್ಟು ಹೇಳಿದ್ದಾರೆ ಸೊ ಇದನ್ನೆಲ್ಲ ತಾವು ಕೂಡ ಒಂದು ದೊಡ್ಡ ವ್ಯಾಖ್ಯಾನ ಮಾಡಿದಿರಿ ಈ ದೇಶಕ್ಕೆ ಒಂದು ಗೌರವ ಬರಬೇಕು ತಾವು ಇದ್ರ ಬಗ್ಗೆ ಏನು ಮೇನ್ ಚಾರ್ಜಸ್ ಇದೆ ಅದು ಒಟ್ಟು ಇನ್ನೂರು ಬಿಲಿಯನ್ ಯು ಎಸ್ ಡಾಲರ್ಸ್ ಬಗ್ಗೆ ಆಮೇಲೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಯಾರ್ಯಾರು ಅದಕ್ಕೆ ಪ್ಲ್ಯಾನ್ ಹಾಕಿದ್ರು ಯಾರು ಭಾಗಿಯಾಗಿದ್ರು ಅದೆಲ್ಲ ಕೂಡ ಒಂದು ತನಿಖೆ ಆಗಿದೆ ಸೊ ಆ ಹಿನ್ನೆಲೆಯಲ್ಲಿ ಅವರು ನಮ್ಮ ಸರ್ಕಾರದ ಅಫೀಷಿಯಲ್ಸ್ ಆಗಿರ್ಬೋದು ಈ ಆದ್ಯಾಲಿಗೆ ಸಂಬಂಧಪಟ್ಟಂತ ಪಾರ್ಟ್ನರ್ಸ್ ಆಗಿರ್ಬೋದು ಎಲ್ಲರೂ ಕೂಡ ಸೇರಿಸಿ ಕಾನೂನು ಚೌಕಟ್ಟಿನಲ್ಲಿ ತರಬೇಕು ಅಂತ ಹೇಳಿ ಸಿ ಸಿ ಬಹಳ ಪ್ರಮುಖವಾದಂತಹ ವಿಚಾರ ಬರ್ತಾ ಇದ್ದೇನೆ ಆಮೇಲೆ ಎರಡ್ ಸಾವಿರ ಮಾರ್ಚ್ ಎರಡ್ ಸಾವಿರದ ಮೂರಲ್ಲಿ ಐ ಕೂಡ ಇದನ್ನು ಸಾಗರ್ ರಾನಿ ಫೋನ್ ಕೂಡ ಸೀಸ್ ಮಾಡಿ ರೆಕಾರ್ಡ್ಸ್ನ ತರಿಸ್ಕೊಂಡು ಭಾಳ ಅಭಿನಚಿಯನ್ನು ಮತ್ತು ಇರೋದೆಲ್ಲ ಕೂಡ ಫೋಟೋಗಳನ್ನೆಲ್ಲ ತೆಗೆದು ಡೀಟೇಲ್ಸ್ ಎಲ್ಲ ಕೂಡ ಪ್ರಕಟಣೆ ಮಾಡಿದ್ದು ನಿಮ್ಮ ಅನೇಕ ಮಾಧ್ಯಮಗಳು ಕೂಡ ಇದ್ದಿದ್ದನ್ನು ನಾನು ಕೂಡ ಅದನ್ನು ನೋಡಿದ್ದೇನೆ ಸೊ ಇದೊಂದು ಭಾಳ ಗಂಭೀರವಾದಂಥ ವಿಚಾರ ಸೊ ನಾನು ತಮ್ಮ ಮುಖಾಂತರ ಪ್ರಧಾನಮಂತ್ರಿಗಳಿಗೆ ಒತ್ತಾಯ ಮಾಡಲಿಕ್ಕೆ ಈ ದಕ್ಷಿಣೆಗೆ ಹೋಗತ್ತ ಅರ್ಥ ಇಲ್ಲ ನಿಮ್ ಗೌರವನೂ ಉಳಿಬೇಕು ದೇಶದ ಗೌರವ ಉಳಿಬೇಕು ಅಂತೇಳಿ ನಾನು ಅವ್ರಿಗೆ ಒತ್ತಾಯವನ್ನು ಮಾಡ್ತೇನೆ ಅವ್ರ ಸವಾಲಿಗೆ ಉತ್ತರ ಕೊಡೋಣ ಫಸ್ಟ್ ಅವ್ರ ಸವಾಲು ಅವ್ರದ ಅವ್ರು ಮುಚ್ಕೊಳ್ತಾ ಇದ್ದಾರೆ ನಮ್ಮ ರಾಜ್ಯಲ್ಲಿ ಸೀಸ್ ಮಾಡೋದಕ್ಕೆ ಅದಕ್ಕೆ ಅದೇ ಫಸ್ಟ್ ಕ್ರಿಮಿನಲಿ ಒಂದು ಸೆಂಟ್ರಲ್ ಗೌರ್ಮೆಂಟ್ ಇದ್ರ ಬಗ್ಗೆ ಫಸ್ಟ್ ಲೆಟರ್ ಸ್ಟಾರ್ಟ್ ಇದ್ದಾರೆ ಕ್ರಿಮಿನಲ್ ಪ್ರೊಸಿಡಿಂಗ್ಸ್ ಆಮೇಲೆ ಅದಕ್ಕೆ ಏನೇನು ಬೇಕೋ ಒಂದು ನಮಗೂ ಬರದ್ರೆ ನಾವು ಮಾಡ್ತೀವಿ ಅದಕ್ಕೆ ಬರೀಬೇಕು ಅದಕ್ಕೆ ನಾವು ಒತ್ತಾಯ ಮಾಡ್ತಾ ನಮ್ಮ ನಾಯಕರು ಪಾರ್ಲಿಮೆಂಟ್ ಇದನ್ನು ರೈಸ್ ಮಾಡ್ತೀವಿ ಬೇರೆ ವಿಚಾರ

ಏನು ನಮ್ಮಲ್ಲೂ ಬೇಕಾದಷ್ಟು ವ್ಯವಹಾರ ಇದೆ ಇಲ್ಲ ಅಂತ ಹೇಳೋದಿಲ್ಲ ಹೇಳುವುದಿಲ್ಲ ಬೇಕಾದಷ್ಟು ವ್ಯವಹಾರಗಳಿದೆ ಬಟ್ ಏನೇ ಮಾಡಿದ್ರು ಫಸ್ಟ್ ಲೆಕ್ ಸೆಟ್ಲ್ ಗೌರ್ಮೆಂಟ್ ಆಕ್ಟ್ ಅನ್ನ ಎಷ್ಟು ದಿನ ಅವ್ರು ರಕ್ಷೆ ಮಾಡ್ಕೊಂಡು ಬರ್ತಾ ಇದ್ರು ನಮ್ಮ ನಾಯಕರು ಅದಕ್ಕೆ ಹೇಳ್ತಾ ಇದ್ರು ಅವರು ಅದನ್ನ ನಾವು ಹೇಳ್ತಾ ಇದ್ರು ಅವ್ರು ರಕ್ಷೆ ಮಾಡ್ಕೊಂಡು ಬರ್ತಾ ಇದ್ರು ಅದಕ್ಕೆ ಅವರು ಪ್ರಾರಂಭವನ್ನ ಮಾಡಿ

ನಾನು ನಾನ್ ಹೇಳಕ್ ಹೋಗಲ್ಲ ಯಾವ್ದು ಹಂಚಿ ವ್ಯವಹಾರ ಇಲ್ಲ ಮತ್ತೊಂದು ಇಲ್ಲ ಚರ್ಚೆ ಮಾಡಕ್ ಹೋಗುದಿಲ್ಲ ಫಸ್ಟ್ ಯಾರು ಬರ್ತಾರೋ ಬರಲಿ ಆಮೇಲೆ ಮಾತಾಡೋಣ ಇನ್ವೆಸ್ಟ್ ಕರ್ನಾಟಕದಲ್ಲೇ ಮಾತಾಡ್ತೀವಿ ಇನ್ವೆಸ್ಟ್ ಕರ್ನಾಟಕ ಕರೆದಿದೀವಲ್ಲ ನೆಕ್ಸ್ಟ್ ಫೆಬ್ರವರಿಗೆ ನಾವು ಜನವರಿಗೂ ಫೆಬ್ರವರಿಗೆ ಇದ್ದೀವಿ ಆ ಟೈಮಲ್ಲಿ ಯಾರು ಬರ್ತಾರೋ ಬರಲಿ ಆಮೇಲೆ ನಾವು ಮಾತಾಡ್ತೀವಿ ನಾನು

બંધಿಸಬೇಕು एफआईआर ಆಗಬೇಕು क्रिमिनल केस ஆகಬೇಕು ओके नेक्स्ट सर பை इलेक्शन सर सर பை इलेक्शन आमेले ನೋಡಿ నిన్న ఏ මොన్నే ఏంటంటే కోటిyal రూపాయల ఇన్వెస్ట్మెంట్ ಮಾಡಿದಾರೆ શેર ಅಲ್ಲಿ ಎಲ್ಲ ಬಿತ್ತು ಹೋಗtail ಕೆಲಸ ಮಾಡಿದುದು ಇದಕ್ಕೆ யார் રક્ષણ ಮಾಡಬೇಕು ફાઇનાન્સ મિનિસ્ટર લક્ષણ ಮಾಡಬೇಕು પ્રાઇમ મિનિસ્ટર ಯಾಕಾಯ್ತು ಇದನ್ನ ಕೂಡ ಗಮನಿಸ್ಬೇಕು ಸೊ ಅದಕ್ಕೆ ಸಾರ್ವಜನಿಕ ಬಹಳ ತೊಂದರೆ ಆಗ್ತಾ ಇರೋದ್ರಿಂದ ಇದು ನಂಬಿಕೆ ವಿಶ್ವಾಸ ಎಲ್ಲ ಕೂಡ ಇದೆ ಅದಕ್ಕೆ ಜನರನ್ನ ಸಾಧಿಕರನ್ನ ಶೇರ್ ಹೋಲ್ಡರ್ಸ್ನ ರಕ್ಷೆ ಮಾಡಬೇಕು ಅವ್ರೇನೋ ಒಂದು ಆಸೆ ಕೊಟ್ಟಿರ್ತಾರೆ ಇವತ್ತು ನಂದು ಶೇರ್ ನೂರು ರೂಪಾಯಿ ಇದೆಯಪ್ಪ ನಂದು ನೂರು ರೂಪಾಯಿಗೆ ನಂದು ಹತ್ತು ಲಕ್ಷ ರೂಪಾಯಿ ನಂದು ಶೇರ್ ಬೆಲೆ ಅಂತ ಕೊಡ್ತಾರೆ ಇದಕ್ಕಿದ್ದಂಗೆ ಹತ್ತು ಲಕ್ಷ ಎರಡು ಲಕ್ಷ ಆಗಿಸ್ಬೇಕಲ್ಲ ನೀವು ಸರಿಯಾಗಿ ಕರೀತಾರ ಅದಕ್ಕೆ ನಾನು ಹೇಳ್ತಾ ಕೊಡ್ಕೊಂಡಿ ನೀವೇ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದೀನಿ ಅದಕ್ಕೆ ನಿಮಾಂತರ ಒತ್ತಾಯ ಮಾಡ್ತಾ ಇರೋದು ಪ್ರೈಮ್ ಮಿನಿಸ್ಟರ್ ನನ್ನ ನೇತೃತ್ವದಲ್ಲಿ ಮೂರು ಚುನಾವಣೆ ನಡೆದಿದೆ ಮೂರು ಚುನಾವಣೆ ನಡೆದಿದೆ ಏನು ಮಾಧ್ಯಮದಲ್ಲಿ ಬಂತಲ್ಲ ಸಮೀಕ್ಷೆ ಸಮೀಕ್ಷೆ ಶಿವಾಣ ಸಮೀಕ್ಷೆ ಅದು ಮೂರು ಕೂಡ ವಿರುದ್ಧವಾಗಿ ಆಗ್ತದೆ ಆ ಸಮೀಕ್ಷೆ ಫೇಲ್ ಆಗ್ತದೆ

to bring the MLS to Karnataka, <laughs> I it is true and I was told some national media, you people have uh, reported on this issue but as far as I am concerned, no leader of the ACC have approached me, or spoken to me but they have not been involved in this. If they call me, then it is a different issue but as far as we don't have any plans. We are only having planned to look at all your TV, TV channels, <laughs> all the website, whatever results we give. And having look at our PLs. So you had a talk with the, the ACC president sir, today. What what was the call and what, what was the discussion? Oh my god. How did you know about I had called the ACC? The ACC president had come for some treatment here. Yesterday he came, I think today you just done it. Yeah course, I had a call with him, but on different issues, not on political issue. Call was there, I don't tell no. When I was traveling, there was a call, but not on any political issue. Connected to some other, other representation which he had received, he has forwarded it. Sir, you participated in the campaign. Sir, you participated in campaign and uh, in Maharashtra. What's your prediction? Is it going to be clear? Uh, See, sir? wherever I've I and gone to about more than about eight to ten I have Campaign among hundred and three constituencies. I'm very confident. Wherever I've gone, either BMD, BMD.

with my public government. That is my hope on conference. From Adani, sir. So, I think as far as uh, Adani is concerned, I would like to thank all the media friends. You have uh, elaborated uh, very clearly <coughs> the facts of the case. I would like to request the Honorable Prime Minister. The image of the government is very much important. The image of the country is very much important. And this image was important. Whatever my leader, Sri Rahul Gandhi, was telling of the accusing, complaining, bringing out the issue <coughs> to the people of uh, this country has grown right. Though many parts of the uh, various companies exaggerated him, but as far as the <coughs> American court has finally taken up a very strong, they set, they a strong decision to the country, India, and part of the world. A lot of uh, illegal activities and corruption activities have been taken place. And he has to be, warrant has been issued uh, against him. So, the Karnataka Congress Committee and we all would like to appeal to the vulnerable Prime Minister to take the law. He should see that he should book up a criminal case, and he should be arrested, he should be protected because at the same time you should see that the share market has fallen down. Public money has been involved and involved a lot. A lot of uh, common man who invested in the company are finding it very difficult. We have to protect their interest also. So immediately action has to be taken as per the law and the rest has to be made immediately. That is the appeal what we are going to uh, make. We are trusting and I have confidence that at least now the practice should wake up. on this type So BJP uh -huh. ran a campaign in Maharashtra giving uh, Congress alleged that giving false information about guarantee schemes in Maharashtra. Is it are is Karnataka government going to file a case against them? Yes, already my chief minister instructed my officials to look this issue. I think they are, we never expected that BJP to be government is there, which has basic common sense. Every common man knows. And you are an official advertisement in the use of uh, Maharashtra, so open uh, In I had a press conference and given an advertisement also that I invited a lot of people, a lot of people came, they inquired, they went back, we said I said that I'm going to send you the for the leaders to send them a train source, precious train source. I think now we have an option. We will have to fight defamation case against them. Sir Maharajana Sir Maharashtra Sha sir can't they will catch it if sir ನನ್ನವರೆಗೂ ಯಾರೂ ಮಾತಾಡಿಲ್ಲ ಇನ್ನೂ ಅದಕ್ಕೆ ಯೋಚನೆ ಮಾಡಿಲ್ಲ ಯಾರು ಕರ್ಕೊಂಡು ಬಂದರೆ ಅಲ್ಲಿ ಇರೋಂಥ ಶಾಸಕರು ಭಾಳ ವಿದ್ಯಾವಂತಿದ್ದಾರೆ ಬುದ್ಧಿವಂತಿದ್ದಾರೆ ಏನು ಸಮಸ್ಯೆ ಏನಾಗುವುದಿಲ್ಲ ನಮ್ಮ ಸರ್ಕಾರ ಅಷ್ಟೇ ಮಾಡ್ತೀವಿ ಜನ ನಮ್ಮ ಪರವಾಗಿ ಮತ ಕೊಡ್ತಾರೆ ಅನ್ನೋ ಆತ್ಮವಿಶ್ವಾಸ ನಮಗಿದೆ ಸೊ ನಾಳೆ ಮಧ್ಯಾಹ್ನಕ್ಕೆ ನೀವು ನಮಗೆ ಸಿ ಸುದ್ದಿ ಕೊಡಿ ಅಂತ ಗೊತ್ತಾಗ್ತದೆ Why not, why, not also, why, not also, why not also be doing with a good margin, but the uh, percentage of voting has not been – because outsiders who are there out of Vaina have not gone for voting since they have come all the way from – I think more than 50% of the population are in some a different part of the world. I think they are not possible. So any disciplinary action will be taken against Amir Ahmad Khan for damaging your party in Janapath No, well, I have spoken so to him personally. He is an important uh, worker and a leader. But uh, some emotion he has spoken that I have said that it is not right. I Chief this also has uh, endorsed the discussion what I have said. Internally we will discuss. It is not a so discussion. So mean to you a word warning has been issued? So we no, internally no. we will discuss. I don't want to discuss it in media on all this issue. We also make mistakes. We have to separate people. Thank you.